ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಈಗಾಗಲೇ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿತ್ತು. ಮುಂದಿನ ಎರಡು ದಿನಗಳ ಕಾಲ ದಕ್ಷಿಣ ಕನ್ನಡ, ಮಂಗಳೂರು ಕರಾವಳಿ ಭಾಗದಲ್ಲಿ ನಿರಂತರ ಮಳೆಯಾಗುತ್ತೆ ಅಂತ.
ಇದು ತಿಲಕಣ್ಣ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತೆಯೇ ಧಾರಾಕಾರ ಮಳೆಯಾಗ್ತಾ ಇದೆ. ಮಳೆಯಿಂದ ತುಂಬಿ ಹರಿತಾ ಇದೆ ಕಡಬ ಹಳೆ ಸ್ಟೇಷನ್ ಕೆರೆ. ಮಳೆ ನೀರಿಗೆ ರಸ್ತೆ ಮುಳುಗಡೆಯಾಗಿರುವುದರಿಂದಾಗಿ ದಲಿತ ಕುಟುಂಬಗಳು ಅಲ್ಲಿ ಪರದಾಟವನ್ನು ನಡೆಸ್ತಾ ಇದ್ದಾವೆ. ಆ ದೃಶ್ಯಗಳನ್ನು ಗಮನಿಸ್ತಾ ಇದ್ರಿ, ಎಷ್ಟರ ಮಟ್ಟಿಗೆ ಆ ಕೆರೆಯ ನೀರು ಎಲ್ಲ ಕಡೆ ವ್ಯಾಪಿಸಿದೆ ಅಂತ. ಮನೆಯಿಂದ ಹೊರಬರೋದಕ್ಕೆ ಕುಟುಂಬಗಳು ಅಲ್ಲಿ ಪರದಾಟವನ್ನು ನಡೆಸ್ತಾ ಇದ್ದಾವೆ.
ಅವೇನು ಅಧ್ಯಕ್ಷರ ಪಿದಡಿಯೆರ್.
ಆಶಾ ಕಾರ್ಯಕರ್ತೆ ಮನೆ ಭೇಟಿ ಸಂದರ್ಭದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ.
ಇದು ತಿಲಕಣ್ಣ.
ಇಲ್ಲಾಂದ್ರೆ ಇದೂ ಕೂಡ ಬೆಳಕಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ದಕ್ಷಿಣ ಕನ್ನಡ ಈ ಕರಾವಳಿ ಭಾಗ, ಮಲೆನಾಡು ಭಾಗ ಅಂತ ಸಂದರ್ಭದಲ್ಲಿ ಅಲ್ಲಲ್ಲೇ ಇಲ್ಲಲ್ಲೇ ಒಂದೊಂದು ಮನೆಗಳಿರ್ತವೆ. ಆ ಕುಟುಂಬಗಳು ಮಳೆ ಬಂದ ಸಂದರ್ಭದಲ್ಲಿ ಇಂಥ ಪರದಾಟವನ್ನು ಎದುರಿಸಬೇಕಾಗುತ್ತೆ. ಆಶಾ ಕಾರ್ಯಕರ್ತರು ಇವರನ್ನು ಸಂಪರ್ಕ ಮಾಡುವ ಸಂದರ್ಭದಲ್ಲಿ ಆ ಕುಟುಂಬ ಸಂಪರ್ಕಕ್ಕೆ ಸಿಗೋದಿಲ್ಲ.
ಅವೇನು ಅಧ್ಯಕ್ಷರ ಪಿದಡಿಯೆರ್.
ಯಾಕೆ ಅಂದರೆ ಈ ಕೆರೆ ನೀರು ಎಲ್ಲ ಕಡೆ ವ್ಯಾಪಿಸಿರುತ್ತೆ ಅಥವಾ ನದಿ ನೀರು ಎಲ್ಲ ಕಡೆ ವ್ಯಾಪಿಸಿರುತ್ತೆ.
ಇದು ತಿಲಕಣ್ಣ.
ಮಳೆ ತಂದಂಥ ಅವಾಂತರಗಳಿದು. ಇದು ಕೂಡ ಹಾಗೆ ಆಗಿರೋದು. ಈ ಕುಟ್ರುಪಾಡಿ ಗ್ರಾಮದ ವ್ಯಾಪ್ತಿಗೆ ಬರುವಂಥ ಕಡಬ ಹಳೆ ಸ್ಟೇಷನ್ ಕೆರೆಯಲ್ಲಿ ನೀರು ತುಂಬಿ ಸಮೀಪ ಇರುವಂಥ ದಲಿತ ವರ್ಗದ ಮನೆಯವರ ರಸ್ತೆಗೆ ನೀರು ನುಗ್ಗಿರೋದ್ರಿಂದಾಗಿ ಆ ಕುಟುಂಬದವರು ಮನೆಯಿಂದ ಹೊರಗೆ ಬರೋಕೆ ಕಷ್ಟವಾಗ್ತಾ ಇದೆ. ಹಳೆ ಸ್ಟೇಷನ್ ನಿವಾಸಿ ಪೋಡಿಯಾ ಎಂಬುವವರು ಈ ಸಮಸ್ಯೆಗೆ ಸಿಲುಕಿದ್ದು ಸಂಬಂಧಪಟ್ಟವರು ಕೂಡಲೇ ಗಮನ ಹರಿಸಬೇಕಾಗಿದೆ.
ಅವೇನು ಅಧ್ಯಕ್ಷರ ಪಿದಡಿಯೆರ್.
ಮಳೆ ಹೆಚ್ಚಾಗಿದ್ದರಿಂದಾಗಿ ಮನೆಗೂ ಕೂಡ ಆ ಮಳೆ ನೀರು ನುಗ್ಗುವಂತಹ ಸಂಭವ ಸಂಭವ ಕೂಡ ಇದೆ.
ಅಧ್ಯಕ್ಷರತ್ತ ಇದು ತಿಲಕಣ್ಣ.
ಹಾಗಾಗಿ ಈ ಮನೆಯಿಂದ ದಿನನಿತ್ಯ ಸಣ್ಣ ಮಕ್ಕಳು ಶಾಲೆಗೆ ಹೋಗ್ತಾ ಇರ್ತಾರೆ. ಮಕ್ಕಳ ತಾಯಿ ಕೂಡ ಅಪಾಯದಲ್ಲಿದ್ದಾರೆ. ಹಾಗಾಗಿ ಆ ಭಾಗದ ತಾಲೂಕು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇಂತಹ ಅವ್ಯವಸ್ಥೆಯನ್ನು ಆದಷ್ಟು ಬೇಗ ಸರಿಪಡಿಸಬೇಕಾಗತ್ತೆ.
ಅವೇನು ಅಧ್ಯಕ್ಷರ ಪಿದಡಿಯೆರ್.
ಬಟ್ ಇಲ್ಲಿ ನೋಡಿ, ಗಮನಿಸಬೇಕಾದ ಮತ್ತೊಂದು ಅಂಶ ಅಂತ ಹೇಳಿದ್ರೆ, ಆಶಾ ಕಾರ್ಯಕರ್ತೆ ಈ ಕುಟುಂಬವನ್ನು ಸಂಪರ್ಕಿಸುವ ಸಂದರ್ಭದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ.
ಇದು ತಿಲಕಣ್ಣ.
ಇಲ್ಲಾಂದ್ರೆ ಈ ಕುಟುಂಬವನ್ನು ಯಾರು ಲೆಕ್ಕಕ್ಕೆ ಇಟ್ಕೊಡ್ತಾರೆ? ಇದು ಗಂಭೀರವಾದಂಥ ವಿಚಾರ. ಯಾಕಂದ್ರೆ ಕರಾವಳಿ ಮಲೆನಾಡು ಭಾಗದಲ್ಲಿ ಇಂಥ ಸಮಸ್ಯೆಗಳಾದಾಗ ಸಮಸ್ಯೆ ಹಿಂಗಿದೆ ಅಂತ ಆ ಕಡೆ ತಿರುಗಿ ನೋಡೋದಕ್ಕೂ ಯಾರೂ ಕೂಡ ಇರೋದಿಲ್ಲ, ಅಂತಹ ಒಂದು ದುಸ್ಥಿತಿ ಇರತ್ತೆ.
ಅವೇನು ಅಧ್ಯಕ್ಷರ ಪಿದಡಿಯೆರ್. ಅಧ್ಯಕ್ಷರತ್ತ ಇದು ತಿಲಕಣ್ಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.